ನಮಸ್ಕಾರ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಗಣೇಶ್ ಸರ್ ನಮಸ್ಕಾರ. ನನ್ನ ಗುರುಗಳಾದ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ, ರಾಘವೇಂದ್ರ ಸರ್ ಇದ್ದಾರೆ, ಗಿರಿಯಣ್ಣ ನಮಸ್ತೆ, ನಮ್ಮ ರಾಜು ಸರ್ ಇದ್ದಾರೆ. Thank you first of all ಈ ಒಂದು ಸಿನಿಮಾದ ಭಾಗಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಯೂಶ್ವಲಿ ಡೈಲಾಗ್ ರೈಟಿಂಗ್ ಅನ್ನೋದು ಟಾಸ್ಕ್ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಅದರಲ್ಲೂ ಗಣೇಶ್ ಸರ್ ಸಿನಿಮಾಗೆ ಬರೀಬೇಕು ಅಂದರೆ ಒಂದು ಸ್ವಲ್ಪ ಭಯ ಇರುತ್ತೆ. ಯಾಕಂದರೆ ಎಷ್ಟು ನ್ಯಾಚುರಲ್ ಆಗಿರಬೇಕು ಅಷ್ಟು ನ್ಯಾಚುರಲ್ ಆಗಿರಲಿ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಆ್ಯಂಡ್ ಅವರ ಮುಂಗಾರು ಮಳೆ ಸಿನಿಮಾನ ನಾನು ಥಿಯೇಟ್ರಲ್ಲಿ ಕೂತ್ಕೊಂಡು ಅವ್ರ ಡೈಲಾಗ್ಗಳಿಗೆ ವಿಸಿಲ್ ಹೊಡೆದಂಥ ಫ್ಯಾನ್ ನಾನು. ಈಗ ಈ ಸಿನಿಮಾ ಬರೀತಾ ಇದ್ದೀನಿ ಅಂದರೆ ನನಗಿದೊಂದು ಹೆಮ್ಮೆಯ ಸಿನಿಮಾ. ಆಫ್ಟರ್ ಏಕಲವ್ಯ ಕೇಳಿ ಇದು ನನ್ನ ನೆಕ್ಸ್ಟ್ ಸಿನಿಮಾ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. And thank you sir, Raj sir and Trishul Entertainment, ಒಳ್ಳೆ ಪ್ರೊಡಕ್ಷನ್ ಹೌಸ್. ಆ್ಯಕ್ಚುಲಿ ಬರೆದಂಥ ಸ್ಕ್ರಿಪ್ಟ್ ಇಲ್ಲೂ ಹ್ಯಾಂಡ್ಸೆಟ್ ಆಗ್ತಾ ಇದೆ ನೋಡಿ. Thank you ಎಲ್ಲರಿಗೂ. ಇದೇ ಆಗಸ್ಟ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ. Thank you.
Thank you Vijayeshwar ಅವರೇ.
ನಮಸ್ಕಾರ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಗಣೇಶ್ ಸರ್ ನಮಸ್ಕಾರ. ನನ್ನ ಗುರುಗಳಾದ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ, ರಾಘವೇಂದ್ರ ಸರ್ ಇದ್ದಾರೆ, ಗಿರಿಯಣ್ಣ ನಮಸ್ತೆ, ನಮ್ಮ ರಾಜು ಸರ್ ಇದ್ದಾರೆ. Thank you first of all ಈ ಒಂದು ಸಿನಿಮಾದ ಭಾಗಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಯೂಶ್ವಲಿ ಡೈಲಾಗ್ ರೈಟಿಂಗ್ ಅನ್ನೋದು ಟಾಸ್ಕ್ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಅದರಲ್ಲೂ ಗಣೇಶ್ ಸರ್ ಸಿನಿಮಾಗೆ ಬರೀಬೇಕು ಅಂದರೆ ಒಂದು ಸ್ವಲ್ಪ ಭಯ ಇರುತ್ತೆ. ಯಾಕಂದರೆ ಎಷ್ಟು ನ್ಯಾಚುರಲ್ ಆಗಿರಬೇಕು ಅಷ್ಟು ನ್ಯಾಚುರಲ್ ಆಗಿರಲಿ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಆ್ಯಂಡ್ ಅವರ ಮುಂಗಾರು ಮಳೆ ಸಿನಿಮಾನ ನಾನು ಥಿಯೇಟ್ರಲ್ಲಿ ಕೂತ್ಕೊಂಡು ಅವ್ರ ಡೈಲಾಗ್ಗಳಿಗೆ ವಿಸಿಲ್ ಹೊಡೆದಂಥ ಫ್ಯಾನ್ ನಾನು. ಈಗ ಈ ಸಿನಿಮಾ ಬರೀತಾ ಇದ್ದೀನಿ ಅಂದರೆ ನನಗಿದೊಂದು ಹೆಮ್ಮೆಯ ಸಿನಿಮಾ. ಆಫ್ಟರ್ ಏಕಲವ್ಯ ಕೇಳಿ ಇದು ನನ್ನ ನೆಕ್ಸ್ಟ್ ಸಿನಿಮಾ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. And thank you sir, Raj sir and Trishul Entertainment, ಒಳ್ಳೆ ಪ್ರೊಡಕ್ಷನ್ ಹೌಸ್. ಆ್ಯಕ್ಚುಲಿ ಬರೆದಂಥ ಸ್ಕ್ರಿಪ್ಟ್ ಇಲ್ಲೂ ಹ್ಯಾಂಡ್ಸೆಟ್ ಆಗ್ತಾ ಇದೆ ನೋಡಿ. Thank you ಎಲ್ಲರಿಗೂ. ಇದೇ ಆಗಸ್ಟ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ. Thank you.
Thank you Vijayeshwar ಅವರೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.